ಸೊ ಇವತ್ತಿನ ವೀಡಿಯೋಲಿ ನಾವು ಒಂದು ಲಾಂಗ್ ರೈಡ್ ಹೋಗ್ತಾ ಇದ್ದೀರಿ. ಸೊ ಡೆಸ್ಟಿನೇಷನ್ ಹೆಸರು ಬಂದು ಆದಿಚುಂಚನಗಿರಿ ದೇವಸ್ಥಾನ. ಸೊ ಬೆಂಗಳೂರಿಂದ ಟೋಟಲ್ ಆಗಿ ನೂರ ಮೂವತ್ತೆರಡು ಕಿಲೋಮೀಟರು. ಸೊ ಬೋತ್ ವೇಸ್ ಮಾಡೋದ್ರಿಂದ ಇವತ್ತಿನ ಟೋಟಲ್ ಕಿಲೋಮೀಟರ್ಸ್ ಬಂದು two hundred and sixty four ಆಗುತ್ತೆ.
ಒಂದು ಐದು ಲಕ್ಷ ಆಯ್ತದ ನನ್ನ ಗಾಡಿ.
ಇಪ್ಪತ್ತೆರಡು ಅಣ್ಣ.
ಇಪ್ಪತ್ತೆರಡು.
ಪವರ್ ಇಲ್ವಲ್ಲ ಅಣ್ಣ? ಒಂದು ಐನೂರು ರೂಪಾಯಿಗೆ ಹಾಕ್ಬಿಡಿ ಅಣ್ಣ, ನೋಡೋಣ.
ಅಂದ್ರೆ ಫೋಟೋ ಬಿಡ್ರಿ ಹಂಗೆ.
ಮುಂದೆನಾ ಕೇಳೋ ಪವರ್ ಐತಾ ಅಂತ?
ಅಣ್ಣ ಪವರ್ ಐತಾ?
ಅಬ್ಬಾ, ಇದ್ದಂಗಿದೆ. ಬನ್ನಿ, ಇನ್ನು ಪವರ್ ಇನ್ನೆಲ್ಲೂ ಸಿಗಲ್ಲ, ಆರಾಮಾಗಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡೋಣ ಸಿಕ್ಕಿದ ಜಾಗದಲ್ಲೇನ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬನ್ನಿಗೆ ಬಂದ್ಬಿಡ್ತು ಕಣ್ರೋ.
ಓ ಆಹಾ, ಎಂಥ ಗ್ರೀನರಿ ಇಲ್ಲಿ. ಅಯ್ಯೋ ಅಯ್ಯೋ ಅಪ್ಪ, ಆಪೋಸಿಟಲ್ಲಿ ಬರೋದಲ್ದಿರ ಫೋನ್ ಬೇರೆ ನೋಡ್ಕೊಂಡು ಬರ್ತಾ ಇರೋದು. ಸೊ ಫೈನಲಿ ದೇವಸ್ಥಾನದ ಹತ್ರ ಬಂದಿದ್ದಾಯ್ತು. ಗಾಡಿ ಎರಡನ್ನೂ ಪೂಜೆ ಮಾಡಿಸ್ತಾ ಇದ್ದಾರೆ, ಇನೋವಾ ಮತ್ತು ಹಯಾಬುಸಾನ. ದರ್ಶನ ಎಲ್ಲ ಆಯಿತು, ಒಂಚೂರು ರಶ್ ಇತ್ತು, ಆದರೂ ಪರವಾಗಿಲ್ಲ, ಎಲ್ಲ ಮುಗಿಸ್ಕೊಂಡಿದ್ದೀರಿ. ಇನ್ನೂ ಒಂದು ವ್ಯೂ ಪಾಯಿಂಟ್ ಇದೆ ತೋರ್ಸೋದು ನಿಮಗೆ, ಅದಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಫಿಶ್ ಅಕ್ವೇರಿಯಂ ಇದೆ, ಬನ್ನಿ ಒಳಗಡೆ ಹೋಗೋಣ. ಅಕ್ವೇರಿಯಂ ಶಾಪ್ ಇದ್ದಂಗೆನೇ ಇದೆ, ಎಲ್ಲ ಥರ ಮನೇಲಿ ಸಾಕುವಂಥ ಮೀನುಗಳೆಲ್ಲ ಇಟ್ಟಿದ್ದಾರೆ. ಸೊ ಒಬ್ಬೊಬ್ರಿಗೆ ಫೈವ್ ರುಪೀಸ್ ಎಂಟ್ರಿ. ಇಲ್ಲಿ ನೋಡಿ, ಇಲ್ಲಿ ಸಿ ಏಂಜಲ್ ಇದೆ, ಆಸ್ಕರ್ರು, ಮತ್ತು ಇಲ್ಲಿ ಇದೇನೋ ಟೈಪ್ ಆಫ್ ಶಾರ್ಕ್ ಬರುತ್ತೆ, ಆಮೇಲೆ ಸಿಲ್ವರ್ ಡಾಲರು, ಕಾಯ್ ಫಿಶಸ್ಸು, ಕಾಕ್ಟೇಲು, ಪ್ಯಾರೆಟ್ಸು, ಮತ್ತು ಇಲ್ಲಿ ಲವ್ ಬರ್ಡ್ಸ್ ಇದೆ. ಸೊ ಇವೆಲ್ಲ ಹೆಂಗೆ ಗೊತ್ತು ಅಂದರೆ ಮನೇಲಿ ಆಲ್ಮೋಸ್ಟ್ ಆಲ್ ನಾನು ತೋರಿಸಿದೆಲ್ಲ ಮನೇಲೇ ಇದೆ. ಬರ್ಡ್ಸು ಅಷ್ಟೇ ಒಂದೆರಡು ಹ್ಯಾಂಡ್ ಫೀಡಿಂಗ್ ಮಾಡ್ತಾಯಿದ್ದೀನಿ, ಆದರೆ ಒಂದು ಕ್ಲಿಪ್ ಹಾಕ್ತೀನಿ. ಸೊ ಓ ಇಲ್ಲಿ ನೋಡಿ, ಆಲಿಗೇಟರ್ ಗಾರ್ ಅಂತ ಇದು ಸಖತ್ ಅಗ್ರೆಸಿವ್ ಫಿಶ್ ಇದು. ಆಲಿಗೇಟರ್ ಥರನೇ ಫ್ರಂಟಲ್ಲಿ ಫೇಸ್ ಇರುತ್ತೆ, ಕೈ ಏನಾದರೂ ಇಟ್ಟರೆ ಅಂದರೆ ಮುಗೀತು ಕೆಲಸ.
ಗಾರ್ತಾನೆ.
ಹ್ಞೂ ಆಲಿಗೇಟರ್ ಗಾರ್. ಇಲ್ಲಿ ನೋಡಿ, ಇಲ್ಲೊಂದಿದೆ, ಪಾಪ ಫೀಡಿಂಗ್ ಅಂತ ಫಿಶಸ್ ಏನೋ ಬಿಟ್ಟಂಗಿದ್ದಾರೆ. ಆಮೇಲೆ ಇಲ್ಲಿ ನಾರ್ಮಲ್ ಶಾರ್ಕ್ಸು, ಇದಕ್ಕೆ ಎಷ್ಟು ದೊಡ್ಡ ಅಕ್ವೇರಿಯಂ ಇರುತ್ತೋ ಅಷ್ಟು ದೊಡ್ಡ ಸೈಜ್ ಬೆಳೆಯುತ್ತೀವು. ಮತ್ತು ಇಲ್ಲಿ ಮೋಸ್ಟ್ ಫೇಮಸ್ ವಾಸ್ತು ಫಿಶ್ಶು, ಇಲ್ಲಾಂದರೆ ಅದಕ್ಕೆ ಒರಿಜಿನಲ್ ನೇಮ್ ಬಂದು ಅರವನ ಅಂತ. ಹಾಂ, ಇಲ್ಲಿ ಫ್ಲೋರಾನ್ ಇದೆ, ಇಲ್ಲಿ ಗುರಾಮಿ, ಅದಾದಮೇಲೆ ಮತ್ತೆ ಚಿಕ್ಲೆಟ್ ವೆರೈಟಿ ನಾರ್ಮಲ್ ಫಿಶಸ್ಸೇ ಇದೆ. ಇಲ್ಲಿ ಕ್ಯಾಟ್ ಫಿಶ್ ಇದೆ, ತುಂಬ ಶೈ ಫಿಶ್ ಇವೆಲ್ಲ. ಇಲ್ಲಿ ನೋಡಿ ಪಿಜಿನ್ ಇದೆ, ಪಾರಿವಾಳ.
ಯಾಕ್ರಿ ಗಾಡಿ ಮುಟ್ತಾ ಇದ್ದೀರಾ? ಸೈಡ್ ಬರ್ರಿ. ಸೊ ಬನ್ನಿ, ಪೂಜೆ ಎಲ್ಲ ಆಯಿತು. ಇವಾಗ ನಿಮಗೆ ವ್ಯೂ ಪಾಯಿಂಟ್ ಅನ್ನಲ್ವಾ, ಅದನ್ನು ತೋರಿಸ್ಬೇಕಾಯ್ತು. ನಾನು ಏನಿಲ್ಲ, ಜಾಕೆಟ್ ಎಲ್ಲ ತೆಗ್ದಾಕಿದ್ದೀನಿ. ಅಲ್ಲೋದ್ಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಹಾಕ್ಕೊತೀನಿ. ಇವಾಗಂತೂ ಫುಲ್ ಸೆಕೆ. ಅಲ್ಲಂತೂ ಒಳ್ಳೆ ವ್ಯೂ ಇರುತ್ತೆ. ನನ್ನ ಪ್ರಕಾರ ಅಲ್ಲಿ ಗಿಡ ಎಲ್ಲ ಚೆನ್ನಾಗಿ ಬೆಳ್ಕೊಂಡಿತ್ತು. ಒಂದ್ಸಲಿ ಫಿಂಗರ್ಸ್ ಕ್ರಾಸ್ ಅದೇ ಥರ ಚೆನ್ನಾಗಿದ್ರೆ ಸಾಕು. ನೋಡಿ ಇಲ್ಲಿಂದ ಸ್ಟೆಪ್ಸ್ ಹೆಂಗೆ ಕಾಣಿಸುತ್ತೆ ಅಂತ. ನೋಡೋದಕ್ಕೆ ಮಾತ್ರ ಅಷ್ಟು ಈಸಿಯಾಗಿದೆ. ಒಂದ್ಸಲಿ ಸುಮ್ಮನೆ ಹಂಗೆ ಏನು ಇಷ್ಟೇ ತಾನೇ ಅಂತ ಎಕ್ಕಕ್ಕೆ ಹೋದರೆ ಹೆವಿ ಸುಸ್ತಾಗೋಯ್ತು. ಬಂತು ನಮ್ಮ ವ್ಯೂ ಪಾಯಿಂಟ್. ವ್ಯೂ ಪಾಯಿಂಟ್ ಅಂತನೂ ಅನ್ನಲ್ಲ, ಇಲ್ಲಿ ಮೇಲೆ ನಾನಾಗಲೇ ಶೆಡ್ಡೆಲ್ಲ ತೋರಿಸಿದ್ನಲ್ವ, ಇಲ್ಲೇನಾದರೂ ಬಂದರೆ ಇಲ್ಲೇ ಮೇಲೆ ಇವರೆಲ್ಲ ಪ್ರಿಪೇರ್ ಮಾಡಿ ಕೊಡ್ತಾರೆ. ನಮಗೂ ದೇವಸ್ಥಾನದಲ್ಲಿ ಕೇಳಿದಾಗ ಇವ್ರ ನಂಬರ್ ಕೊಟ್ಟಿದ್ರು, ಆವಾಗೇ ನಮಗೂ ಈ ಪಾಯಿಂಟ್ ಗೊತ್ತಾಗಿದ್ದು. ಅಲ್ಲಿ ನೋಡಿ ಇಲ್ಲೊಳ್ಳೆ ಅಸಿಸ್ಟು, ಅಲ್ಲಿ ಎಚ್ ಅಂತ ಮೀಟ್ರ್ ಬೋರ್ಡಲ್ಲಿ ತೋರಿಸ್ತಾ ಇದೆ. ಅದಾದಮೇಲೆ ನ್ಯೂಟ್ರಲ್ಗೆ ಹಾಕ್ಬಿಟ್ರೆ ಇಲ್ಲೊಳ್ಳೆ ಅಸಿಸ್ಟ್ ಹೊಂಟೋಗುತ್ತೆ. ನೋಡಿ ಎಚ್ ಅಂತ ಇದೆಯಾ, ಇವಾಗ ಬ್ರೇಕ್ಸ್ ಬಿಟ್ಬಿಟ್ಟಿದ್ದೀನಿ. ಬಿಟ್ಬಿಟ್ರೆ ಆರಾಮಾಗಿ ಹಂಗೆ ಇರುತ್ತೆ ಸ್ಲೋಪಲ್ಲೂ. ಇಲ್ಲಿ ನೋಡಿ ಹೆಂಗಿದೆ ಅಂತ, ಫುಲ್ಲು ಗ್ರೀನರಿ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಅದರಲ್ಲಿ ಇನ್ನೂ ವ್ಯೂ ಪಾಯಿಂಟ್ ಬೇರೆ ತೋರಿಸ್ಬೇಕು, ಅದು ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ಸ್ಟಾಫ್ ಇರೋದಕ್ಕೆಲ್ಲ ಒಂದು ಜಾಗ ಇದೆ. ಸೊ ಇವಾಗ ಮೇನ್ ವ್ಯೂ ಪಾಯಿಂಟ್ ಅಂದಲ್ವಾ, ಅದು ಇಲ್ಲಿಂದನೇ ಸ್ಟಾರ್ಟ್ ಆಗೋದು. ನೋಡಿ ಹೆಂಗಿದೆ ಅಂತ. ಸೊ ಬನ್ನಿ, ಆ್ಯಕ್ಷನ್ ಕ್ಯಾಮ್ರಲ್ಲಿ ಅಷ್ಟೊಂದು ನೀಟಾಗಿ ಕಾಣಿಸೋದಿಲ್ಲ, ಫೋನ್ ಕ್ಯಾಮ್ರಾಗೆ ಶಿಫ್ಟ್ ಆಗಿಬಿಟ್ಟು ತೋರಿಸ್ತೀನಿ. ಗಾಡಿ ಎಲ್ಲ ಇಲ್ಲಿ ಪಾರ್ಕ್ ಮಾಡಿದ್ದೀರಿ. ಇಲ್ಲಿ ನೋಡಿ ಹೆಂಗಿದೆ ಅಂತ. ಇನ್ನೂ ಒಂಚೂರು ಏನಾದರೂ ರೇನಿ ಸೀಸನ್ ಇಲ್ಲಾಂದರೆ ಮಾನ್ಸೂನ್ ಹಂಗೆ ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ವ್ಯೂ ಪಾಯಿಂಟ್ ಥರ ಮಾಡಿದ್ರು ಅದೇನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ ಮೇಲೆಯಿಂದ ನೋಡೋದಕ್ಕೆ. ಲಾಸ್ಟ್ ಟೈಮ್ಗಿನ್ನ ಈ ಟೈಮು ಫುಲ್ ತುಂಬ ಗಲೀಜು ಮಾಡಾಕಿದ್ದಾರೆ ನೋಡಿ. ಇಲ್ಲೊಂದು ವಿಡಿಯೋ ಇತ್ತು ಕ್ಲಿಪ್ಪು, ಅದು ಹಾಕ್ತೀನಿ ಒಂದ್ಸಲಿ ನೋಡ್ಕೊಂಬನ್ನಿ ಅವಾಗ ಹೆಂಗಿತ್ತು.
ಇವಾಗ ನೋಡಿ ಹೆಂಗೆ ಮಾಡಾಕ್ಬಿಟ್ಟಿದ್ದಾರೆ. ಅದರಲ್ಲಿ ಫುಲ್ ಗಿಡ ಆಲ್ಮೋಸ್ಟ್ ಆಲ್ ಯಾವುದೂ ಇಲ್ಲ, ಆದ್ರೂ ಹಿಂಗೆ ಗಲೀಜಿರೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತಾನೆ ಇಲ್ಲ. ಆದ್ರೂ ಪರವಾಗಿಲ್ಲ, ನೋಡೋದಕ್ಕೆ ಚೆನ್ನಾಗಿದೆ ಮೇಲೆಯಿಂದ. ಆ ಕಡೆ ನೋಡಿ ಮೇನ್ ಎಂಟ್ರೆನ್ಸು, ಸ್ಟೆಪ್ಸ್ ನೋಡಿ, ಸ್ಟೆಪ್ಸ್ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಬೆಟ್ಟ ಎಕ್ಕಬೇಕು ಅಂದ್ನಲ್ಲ ನೋಡಿ, ಅಲ್ಲೇನೆ ಮೇನ್ ಅಲ್ಲಿ ಹೋಗ್ಬೇಕು. ಸೊ ಅಲ್ಲಿಂದ ಅಲ್ಲಿಗೆ ಎಕ್ಕೋಷ್ಟೊತ್ತರಲ್ಲಿ ಆಗೋದಿಲ್ಲ, ತುಂಬ ಕಷ್ಟ. ಅದಕ್ಕೆ ನಾವು ಯಾರೂ ಹೋಗಿಲ್ಲ. ಬನ್ನಿ ಇಲ್ಲೊಂದು ಸ್ವಲ್ಪ ಹೊತ್ತಿದ್ದು ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಆಮೇಲೆ ಡೈರೆಕ್ಟಾಗಿ ಸಿಗೋಣ. ಇವಾಗ ಹೊಸ ಹೆಲ್ಮೆಟಿಗೆ ಶಿಫ್ಟ್ ಆಗಿದ್ದೀನಿ. ಒಂಚೂರು ಫೋಟೋ ಅದು ಇದು ಇತ್ತಲ್ವ, ಅದಕ್ಕೆ. ಇದರಲ್ಲಿ ಏನು ಪ್ರಾಬ್ಲಮ್ ಅಂದರೆ ಆ್ಯಂಗಲ್ ಒಂಚೂರು ಸ್ಲ್ಯಾಂಟ್ ಇರುತ್ತೆ. ಸೊ ಅದೊಂದೇ ರೀಸನ್ಗೆ ಹಾಕ್ಕೊಂಡಿಲ್ಲ. ಇವಾಗೂ ಏನಿಲ್ಲ, ಸ್ಲ್ಯಾಂಟೇ ಇದೆ ಇವಾಗೂ. ತೇಜ್ ಇಟ್ಕೊಂಡು ಇನ್ನೊಂದು ಸ್ಪಾಟ್ಗೆ ಹೋಗಬೇಕು ಫೋಟೋ ಹಿಡಿಯೋಕ್ಕೆ ಅಂದ. ಅಲ್ಲಿ ತನಕ ನಿಮ್ಮನ್ನು ವೀಡಿಯೋ ಮಾಡ್ದಿರೋಕ್ಕಾಗಲ್ವಲ್ಲ, ಅದಕ್ಕೆ ಹೊಸ ಹೆಲ್ಮೆಟ್ಗೆ ಹಾಕೋಣ, ಏನೊಂದು ಸ್ವಲ್ಪ ಹೊತ್ತಲ್ವ, ಈ ಹೆಲ್ಮೆಟಿಗೆ ಶಿಫ್ಟ್ ಆಗಿದ್ದೀನಿ. ಇವಾಗೇನೋ ತೇಜಸ್ಸು ರೋಡ್ ಸೆಂಟ್ರಲ್ ಹಾಕೋ ಹಿಡಿತೀನಿ ಅಂತ ಅಂತ ಇದ್ದ. ನನಗೂ ಯಾವುದೂ ಫೋಟೋಸ್ ಇರಲಿಲ್ಲ. ಇವನು ಕರೆಕ್ಟ್ ಟೈಮ್ ಜೊತೆಲಿ ಬಂದ. ಸೊ ಇವೊಂದೆಲ್ಲ ಫೋಟೋಸ್ ಆಯಿತು. ಇನ್ನು ಹಳೆ ಹೆಲ್ಮೆಟಿಗೆ ಶಿಫ್ಟ್ ಆಗೋಣ, ಇದರಲ್ಲಂತೂ ಆಗಲ್ಲ, ಹೆವಿ ಹಿಂಸೆ. ಓಕೆ, ಇವಾಗ ಹಳೆ ಹೆಲ್ಮೆಟ್ಗೆ ಶಿಫ್ಟ್ ಆಗೋದು ಎಲ್ಲೆಷ್ಟುಗೆ. ನಿಜವಾಗ್ಲೂ ಎಕ್ಸ್ಲೈಟು ಒಳ್ಳೆ ಹೆಲ್ಮೆಟೇನೆ, ಇಲ್ಲ ಅಂತಲ್ಲ, ಅದನ್ನು ವೇರೌಟ್ ಹಾಕ್ಬೇಕಲ್ವ, ಕಷ್ಟ. ಬನ್ನಿ ಹೋಗೋಣ. ಇವಾಗ ತೇಜಸ್ಸು ತಕ್ಷಣಕ್ಕೆ ಇನೋವಲ್ಲೇ ಇರ್ತಾನೆ. ಇವಾಗ ಬಂದಮೇಲೆ ಜಾಯ್ನ್ ಆಗ್ತಾನೆ ನನ್ನ ಜೊತೇಲಿ. ನಮ್ಮ ಅಮ್ಮ ಇಲ್ಲೇನೋ ಕಲ್ಯಾಣಿ ಇದೆ ಮತ್ತು ಹಸುಗಳೆಲ್ಲ ಇದೆ ನೋಡಬೇಕು ಅಂತ ಅಂತಾಯಿದ್ರು. ಸೊ ಇಲ್ಲಿ ಬಂದಿದ್ದೀರಿ. ಸೊ ಗಾಡಿಗಳೆರಡು ಇಲ್ಲೇ ಇದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ಲು ಕಲ್ಯಾಣಿ ಮತ್ತು ಆ ಕಡೆ ಹಸುಗಳು, ಈ ಕಡೆ ಜಿಂಕೆ ಏನೇನೋ ಇದೆ. ಸೊ ಬನ್ನಿ ಹೋಗೋಣ. ಸೊ ಬನ್ನಿ, ಟೈಮ್ ಎಷ್ಟು? ಹನ್ನೆರಡು ನಲವತ್ತೈದು ಆಗಿದೆ. ಪೂಜೆ ಅದು ಇದು ವ್ಯೂ ಪಾಯಿಂಟು ಎಲ್ಲ ತೋರಿಸಿದಾಯ್ತು ನಿಮಗೆ. ಇನ್ನೇನಿದ್ರು ಡೈರೆಕ್ಟ್ ಮನೆಗೆ ಹೋಗೋದು ಅಷ್ಟೇ ಇರೋದು. ಲಂಚ್ಗೆಲ್ಲಾದರೂ ನಿಲ್ಲಿಸ್ಬೇಕು. ಆಹಾ, ಇವಾಗ ಮೂವಿಂಗಲ್ಲಿರೋದಕ್ಕೆ ಆರಾಮಾಗಿದೆ. ಯಪ್ಪ, ಫುಲ್ಲು ಜಾಕೆಟ್ ಎಲ್ಲ ನೆಂದೋಗಿದೆ. ಅದರಲ್ಲಿ ವೆಂಟಿಲೇಟೆಡ್ ತೊಗೊಂಡಿರೋದು ಬೆಸ್ಟ್ ಚಾಯ್ಸ್ ನಾನು ಮಾಡಿರೋದು. ಲೆದರ್ ಏನಾದರೂ ತೊಗೊಂಡಿದ್ದಿದ್ರೆ ಪ್ರೆಷರ್ ಕುಕ್ಕರೇನೆ.
ಸೊ ಈ ಚಾನಲ್ ನೋಡ್ಕೊಳ್ಳಿ, ಬ್ರದರ್ ಸಿಕ್ಕಿದ್ರು, ಗಾಡಿ ನೋಡಿ ಬಂದು ಹಂಗೆ ಅವರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ಹೋಗಿ ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ಹಿಮಾಲಯ ಬೈಕ್ ಇಟ್ಟಿದ್ದಾರೆ, ಸೇಮ್ ಸೆಟಪ್ಪೇನೆ. ಸೊ ಎಸ್, ನಿಮಗೆ ಒಳ್ಳೊಳ್ಳೆ ಕಂಟೆಂಟೇ ಸಿಗುತ್ತೆ ಇದರಲ್ಲಿ. ಇನ್ನು ನಿಮ್ಮ ಸಬ್ಸ್ಕ್ರೈಬ್ ಮಾಡಿ ಅವ್ರ ಕಮೆಂಟಲ್ಲಿ ತಿಳಿಸ್ತಾ ಇರಬೇಕು. ಒಳ್ಳೊಳ್ಳೆ ವೀಡಿಯೋಸ್ ಎಲ್ಲ ಮಾಡಿದ್ದಾರೆ.
ಟ್ರಾವೆಲಿಂಗ್ ಮತ್ತು ಸ್ವಲ್ಪ educational type.
Okay okay, thumbnails ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಅದೇ ಇದು ಇದು ಬ್ಲಾಗ್ ಮತ್ತು ಇದೆಲ್ಲ ಇದಿರೋದು educational type, ಆ ಥರ mix.
Okay okay, nice nice nice. ಓ, ಒಳ್ಳೊಳ್ಳೆ ವ್ಯೂಸ್ ಎಲ್ಲ ಬಂದಿದೆ.
ಅದೇ ಇವಾಗ ಆಗ್ಬೇಕಣ್ಣ, ಇದು ಎಕ್ಸಾಮ್ ಎಲ್ಲ ಬಂದ್ಬಿಡ್ತು, ನಾವು ಸ್ಟೂಡೆಂಟು ಏನು ಮಾಡೋಕ್ಕಾಗಲ್ಲ.
ಅದೇ ಅದೇ ಹಾಂ ಹಾಂ ಅದೇ ಅದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಕಂಟೆಂಟ್ ಇದೆ ಅಂತೂ. So yes, thanks brother once again.
Thank you bro, thank you for the promotion.
No problem.
Yeah Faizan
ನಿಮ್ಮ ಹೆಸರು? Faizan. Okay, Pavan ಅಂತ.
Pavan,
See you soon.
bro.
Yeah, ride safe.
Take care as well, man. Right safe.
Yeah, bye brother. Fellow moto vlogger plus biker. ಅವರು ಯೂಟ್ಯೂಬ್ ಮಾಡ್ತೀನಿ ಅಂತ ಬಂದು ಹಂಗೆ ಮಾತಾಡ್ತಾಯಿದ್ರು. ಅವರು ಒಳ್ಳೊಳ್ಳೆ ವೀಡಿಯೋಗಳೆಲ್ಲ ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ ಹಂಗೆಲ್ಲ ಹೋಗಿದೆ. ನೇ ನಾನು ರೀಸೆಂಟಾಗಿ ಅಲ್ವಾ ಈ ಗಾಡಿ ತೊಗೊಂಡಿದ್ದಾದ್ಮೇಲೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಮತ್ತು ವ್ಯೂವರ್ಸ್ ಸಿಕ್ಕಿರೋದು. ನೋಡಿ, ಅವ್ರ ಚಾನಲ್ನು ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ಬೆಳೆಸೋಣ. ಹಾಂ ಹಾಂ, four thousand five hundred limit ಇದ್ರೂ ಒಳ್ಳೆ ಫನ್ ಇದೆ ಅಂತೂ. ಬನ್ನಿ, ಇಂಪೀರಿಯಾ ಬಂದೇ ಬಿಡ್ತು. ಇಲ್ಲ ಆರಾಮಾಗಿ ನಿಲ್ಲಿಸ್ಕೊಂಡು ಒಳ್ಳೆ ನಾನ್ ವೆಜ್ ಬ್ಯಾಟಿಂಗ್ ಮಾಡೋಣ. ಹಾಂ ಬಾ, ಸೊ ಬನ್ನಿ. ಸೊ ಆರ್ಡ್ರಲ್ಲಿ ಹೇಳಿದಿರಿ ಪರೋಟ, ಗ್ರೇವಿ, ಬ್ರೇನ್ ಫ್ರೈ ಮತ್ತು ಕಬಾಬು. ಸೊ ಬನ್ನಿ ತಿನ್ಕೊಂಡು ಹಾಗೆ ಬಿಡೋಣ. ಸೊ ನಮ್ಮ ಲಂಚ್ ಬ್ರೇಕ್ ಎಲ್ಲ ಆಯಿತು. ತೇಜ್ ಜಾನ್ ಆಗ್ತಿದೆ ನಮ್ಮ ಜೊತೇಲಿ. ಬನ್ನಿ ಹೋಗೋಣ. ಏನು ಬಿಸಿಲು ಏನು ಬಿಸಿಲು ಯಾಕೆ ಕೇಳ್ತೀರ.
ಇವಾಗ ಒಂದು ಸ್ವಲ್ಪ ಮೂವಿಂಗಲ್ಲಿ ಇರೋದ್ರಿಂದ ಆರಾಮಾಗಿದೆ. ಒಂಚೂರು ಗಾಳಿ ಬರ್ತಿದೆಯಲ್ಲ, ನಿಲ್ಲಿಸ್ಬಿಟ್ರೆ ಅಂತೂ ಹೆವಿ ಸಾಕೆ. ಅಲ್ಲಿ ನೋಡಿ, ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಕಂಪ್ಲೀಟ್ ನಮ್ಮ ಗಾಡಿ. ಇನ್ನೂ ಫೈವ್ ಹಂಡ್ರೆಡ್ ಮಾಡೋಕ್ಕಾದ್ರೆ ಮುಗೀತಿನ್ನ, ಫಸ್ಟ್ ಸರ್ವಿಸ್ ಆಗೋಗುತ್ತೆ. ನೋಡಿ ಫೈವ್ not one ಆಗೋಯ್ತು. ಅದಕ್ಕೆ ಆದಷ್ಟು ಲಾಂಗ್ ಲಾಂಗ್ ಟ್ರಿಪ್ಸೇ ತೊಗೊತಾ ಇದ್ದೀನಿ. ನನ್ನ ಪ್ರಕಾರ ಮತ್ತೆ ಇಂಥ ಲಾಂಗು ತೊಗೊಳೋ ಡೌಟೇನೆ. ಇನ್ನು ವೀಕೆಂಡ್ ರೇಟ್ಸ್ ಅದು ಇದು ಇರುತ್ತೆ, ನೋಡೋಣ. ಚಾನ್ಸ್ ಸಿಕ್ಕಿದ್ರೆ ಮಿಸ್ ಮಾಡೋದು ಬೇಡ. ಆದಷ್ಟು ಬೇಗ ತೌಸಂಡ್ ಮುಗ್ಸಾಕ್ಬಿಡೋಣ. ಕೊನೆಗೂ ಲೈಫ್ ಸೇವರ್ ಥರ ಇಲ್ಲಿ ಇಂಡಿಯನ್ ಆಯಿಲ್ ಸಿಕ್ತು. ಒಂದೇ ಒಂದು ಬೇಕಾಗಿರೋದೇನು ಅಂದರೆ ಪವರ್ ಪೆಟ್ರೋಲು. ನೋಡೋಣ ಬನ್ನಿ ಇದೆಯೋ ಇಲ್ಲ ಅಂತ. ಪವರ್ ಇರೋ ಡೌಟಲ್ಲಿ ಬಿಡು, ಒಂದು ಐನೂರು ರೂಪಾಯಿಗೆ ಹಾಕ್ಸ್ಬಿಡೋಣ. ಅದೇ ಐನೂರು ರೂಪಾಯಿಗೆ ಹಾಕ್ಸ್ಕೊತೀನಿ, ಮುಂದೆ ಎಲ್ಲ ಹತ್ತು ಕಿಲೋಮೀಟ್ರಲ್ಲಿ ಐತಂತೆ. ಅದೇ ಅಲ್ಲಿ ಹೋಗಿ ಹಾಕಿಸ್ಬೇಕಷ್ಟೆ. ಐನೂರಿಗೆ ಹಾಕ್ಬನ್ನಿ. ಸೊ ಇವಾಗ ತಕ್ಷಣಕ್ಕೆ ಎಮರ್ಜೆನ್ಸಿಗೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ಗೆ ಹಾಕ್ಸಿದ್ದೀನಿ. ಮುಂದೆ ಇನ್ನೊಂದು ಹತ್ತು ಕಿಲೋಮೀಟ್ರಲ್ಲಿ ಇದೆಯಂತೆ ಇನ್ನೊಂದು ಫ್ಯೂಲ್ ಸ್ಟೇಷನು, ನೋಡೋಣ ಅಲ್ಲೇನಾದರೂ ಇದ್ದರೆ ಹಾಕ್ಸೋಣ. ಎಮರ್ಜೆನ್ಸಿಗೆ ಏನು ಪರವಾಗಿಲ್ಲ, ಒಂದು ಐನೂರು ರೂಪಾಯಿಗೆ ಹಾಕಿಸ್ಕೊಂಡ್ರೆ. ನಾರ್ಮಲ್ಲೇ ಹಾಕ್ಕೊಂಡು ಓಡಿಸ್ಬಾರ್ದು, ಅದು ರೆಕಮೆಂಡೆಡ್ ಅಲ್ಲ. ಇಲ್ಲಿ ಫ್ಯೂಲ್ ಟ್ಯಾಂಕ್ ಹತ್ರನೇ ಬರೆದ್ಬಿಟ್ಟಿದ್ದಾರೆ ನೈಂಟಿ ಫೈವ್ ಪ್ಲಸ್ ಅಂತ. ಬೆಳಗ್ಗೆ ಬಂದ್ರಲ್ವ ರೂಟು, ಆ ರೂಟ್ ಬಂದು ಫುಲ್ ಸ್ಟ್ರೈಟ್ ಹೈವೇಸೇನೆ. ಇದಕ್ಕೆ ನಾವು ಲಂಚ್ ಮಾಡಿದ್ರಲ್ವ, ಅಲ್ಲೇ ಒಂದು ಡೈವರ್ಸನ್ ತೊಗೊಬೇಕಾಯ್ತು, ಅದು ಮಿಸ್ ಮಾಡ್ಕೊಂಡ್ರಿ. ನನಗೆ ಗೊತ್ತಿತ್ತು ಅದೇ ಅಂತ, ಬಟ್ ನಾನು ನಪ್ಪ ಗೊತ್ತಿರುತ್ತೆ, ನಾನು ಯಾಕೋ ಸುಮ್ಮನೆ ಯಾವುದಾದ್ರು ಡೈವರ್ಷನ್ ನೋಡ್ತಾಯಿದ್ದೀನಿ ಅಂದ್ಕೊಂಡು ಸೈಲೆಂಟಾಗಿ ಇದ್ದೋದೆ. ನೋಡಿದ್ರೆ ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದಿದ್ದು ರೂಟೇ ಕರೆಕ್ಟು. ಅದಕ್ಕೆ ಇವಾಗ ಸಿಟಿ ರೂಟಲ್ಲಿ ಹೋಗ್ತಾಯಿದ್ದೀರಿ. ಇವಾಗ ನೆಲಮಂಗ್ಲ ಟೋಲು. ಯಪ್ಪ, ಒಂದು ರಾಂಗ್ ಟರ್ನ್ ತೊಗೊಂಡಿದ್ದಕ್ಕೆ ನೋಡಿ ಫುಲ್ ಈಗ ಸಿಟಿ ಸೈಡು ವರ್ಸ್ಟು.
ನಾವು ಬೇಗ ರೀಚ್ ಆಗ್ಬೋದೇನೋ, ಜಾಸ್ತಿ ಡಿಸ್ಟೆನ್ಸ್ ಇರೋದಿಲ್ಲ, ಬಟ್ ಸ್ಟಿಲ್ ಏನು ಟ್ರಾಫಿಕ್ಕು ಹಳ್ಳದಿನ್ನೆ. ಮೇನ್ ರೋಡಲ್ಲಿ ನೋಡಿ ಹೆಂಗಿದೆ ಟ್ರಾಫಿಕ್ಕು. ಅದಕ್ಕೆ ಸರ್ವಿಸ್ ರೋಡ್ ಕಡೆಯಿಂದ ಬಂದು ದೇವನಹಳ್ಳಿ ಕಡೆ ಹೊಂಟೋಗೋಣ ಅಂತ ಇದ್ದೀರಿ. ಅಪ್ಪ, ಇಲ್ಲೂ ಟ್ರಾಫಿಕ್ ಇದೆ. ಇಲ್ಲಿ ಬ್ರಿಡ್ಜ್ ಹಾಕೋ ತನಕ ಅಷ್ಟೇ, ಅದಾದಮೇಲೆ ಹೆಂಗೋ ಹಂಗೆ ಮ್ಯಾನೇಜ್ ಮಾಡ್ಬೋದು. ಅದೇ ನಾವು ಸಿಟಿ ಸೈಡ್ ಹೋಗಿದ್ರೆ ತರ್ಟಿ ಕಿಲೋಮೀಟರ್ಸು, ಆದರೆ ಆ ಟ್ರಾಫಿಕಲ್ಲಿ ಹೋಗೋ ಬದಲು ಸುಮ್ಮನೆ ಇದ್ಬಿಡ್ಬೋದು. ಅದೇ ಇವಾಗ ಹೋಗ್ತಾ ಇದ್ದೀರಲ್ವ, ಇಲ್ಲಾಂದರೆ ಟೋಟಲಾಗಿ ಸಿಕ್ಸ್ಟಿ ಆಗುತ್ತೆ. ಇಲ್ಲಿ ಟ್ರಾಫಿಕ್ ಇರೋದಿಲ್ಲ. ಸೊ ಅದಕ್ಕೆ ಆರಾಮಾಗಿ ಡಿಸ್ಟೆನ್ಸ್ ಜಾಸ್ತಿ ಆದರೂ ಪರವಾಗಿಲ್ಲ, ಆರಾಮಾಗಿ ರೈಡ್ ಮಾಡೋಣ, ಟ್ರಾಫಿಕಲ್ಲಂತೂ ಆಗಲ್ಲ ಅಂತ ಈ ಕಡೆ ಬಂದಿದ್ದೀರಿ. ನೋಡಿದ್ರ ಮುಂದೆ ಹೆಲಿಕಾಪ್ಟ್ರು ಹ್ಞೂ ಇಲ್ಲೇ ಅಲ್ವಾ ಏರ್ಫೋರ್ಸ್ ಸ್ಟೇಷನ್ನು. ಅಬ್ಬಬ್ಬ. ಹಾಂ, ಬೆನ್ನು, ಕೈ, ನೆಕ್ಕು, ತೊಡೆ ಫುಲ್ಲು. ಯಾವುದೋ ಡುಕಾಟಿ ಸರಿಯಾಗೋಯ್ತು ನೋಡಿ. ಆಲ್ಮೋಸ್ಟ್ ಆಲ್ ನೀವು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ನೋಡಿರ್ತೀರ, ಇಲ್ಲೇನೆ ಫ್ಲೈ ಬಾಯ್ಸ್ ಕೊಡೋದು ಸರಿಯಾಗಿ. ಸೊ ಫೈನಲಿ ಶೆಲ್ ಹತ್ರ ಬಂದಿದ್ದೀರಿ. ಸೊ ಇವಾಗ ನಂದಿ ಗ್ರ್ಯಾಂಡ್ ಹತ್ರ ಬಂದಿದ್ದೀನಿ. ಶೆಲ್ ಪೆಟ್ರೋಲ್ ಪಂಪ್ ಹತ್ರನೇ ತೌಸಂಡ್ ರುಪೀಸ್ ಹಂಗೆ ಫ್ಯೂಲ್ ಹಾಕಿಸ್ದೆ. ಅದಾದಮೇಲೆ ನನ್ನ ಅಪ್ಪ ಅಮ್ಮ ಇಲ್ಲಿದ್ರಲ್ವ, ಕಾರಲ್ಲೆಲ್ಲ ಎಕ್ಸ್ಟ್ರಾ ಬ್ಯಾಟ್ರಿ ಇತ್ತು. ಸೊ ಅದಕ್ಕೆ ನಂದಿ ಗ್ರ್ಯಾಂಡ್ ಹತ್ರ ಬಂದು ನಾವು ಟೀ ಕುಡಿಯೋ ತನಕ ಇದ್ದು ಇವಾಗ ಎಕ್ಸ್ಟ್ರಾ ಬ್ಯಾಟ್ರಿ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಏನಿಲ್ಲ, ಡೈರೆಕ್ಟ್ ಮನೆಗೆ ಹೋಗೋದು ಅಷ್ಟೇ. ಸೊ ಫೈನಲಿ ಇವಾಗ ಹೈವೇ ಜಾಯ್ನ್ ಆಗ್ತಾಯಿದ್ದೀರಿ.
ಓಹೋ, ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ ಹೋಗ್ಬಿಟ್ಟಿದೆ. ಟೋಲ್ ಹತ್ರ ನಿಲ್ಸಿದೆ ವಾಟರ್ ಬ್ರೇಕ್ ಅಂತ. ಹಂಗೆ ನಮ್ಮ ಅಪ್ಪ ಅಮ್ಮ ಬರ್ತಿದ್ರಲ್ವ, ಗ್ಲೌಸ್ನ ಹಂಗೆ ಕಾರೊಳಗಡೆ ಹಾಕ್ಬಿಟ್ಟೆ. ಇವಾಗಂತೂ ಹಾಕೊಳಕ್ಕಾಗೋದಿಲ್ಲ, ಫುಲ್ಲು ಬಿಸಿ. ಅದ್ರಲ್ಲಿ ಬೇರೆ ಇನ್ನೇನು ಹತ್ರ ಬಂದೇ ಬಿಟ್ರಲ್ವ. ತೇಜಸ್ ಅವರ ಅಪಾರ್ಟ್ಮೆಂಟು ಬಂತು. ಇಲ್ಲಿಂದ ಅವನ ಮನೆಗೆ ಹೋಗ್ತಾನೆ. ಆಯಿತು, ಬಾಯ್. ತೇಜಸ್ಸಿಗೆ ಬಾಯ್ ಹೇಳಿದಾಯಿತು, ಬಾಯ್. ಇನ್ನು ನಾವು ಹೋಗೋಣ ಮನೆಗೆ. ಆಲ್ಮೋಸ್ಟ್ ಆಲ್ ಇನ್ನೊಂದು ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಹಂಗೆ ಕವರ್ ಮಾಡಿದ್ದೀರಿ. ಎಕ್ಸಲೆಂಟಾಗಿತ್ತು ರೈಡ್ ಅಂತೂ.
ಸೊ ಮನೆ ಹತ್ರ ಬಂದಿದ್ದೀರಿ. ಕಾರ್ ಒಂಚೂರು ರಿವರ್ಸ್ ಎದ್ದು ಬಿಡಬೇಕಲ್ವ, ಇಲ್ಲಿ ಮನೆ ಮುಂದೆ ಮೊದಲೇ ಟ್ರಾಫಿಕ್ಕು. ಹಬ್ಬ, ಫೈನಲಿ ಮನೆಗೆ ಹೆಂಗೋ ಹಂಗೆ ರೀಚ್ ಆಗೋದ್ರಿ. ಎಂಥ ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು ಇವತ್ತು. ಟೋಟಲ್ ಆಗಿ ತ್ರೀ ತರ್ಟಿ ತ್ರೀಯಲ್ಲಿ ಸ್ಟಾರ್ಟ್ ಮಾಡಿದ್ದು ಓಡೋಮೀಟರು ಸಿಕ್ಸ್ ತರ್ಟಿ ತ್ರೀ ಆಗಿದೆ. Close to three hundred kilometres ಹಂಗೆ ಕವರ್ ಮಾಡಿದ್ದೀರಿ. ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿ. ನಾನಂತೂ ತುಂಬ ಎಂಜಾಯ್ ಮಾಡಿದೆ ಗಾಡಿನ. ಒಂದೊಂದು ಕಾರ್ನರ್ಸು, ಒಂದೊಂದು ಥ್ರಾಟಲ್ ಟ್ವಿಸ್ಟು ಅಷ್ಟೇ ಒಳ್ಳೆ ಟಾರ್ಕು ಮತ್ತು ಒಳ್ಳೆ ಫನ್ ಇತ್ತು. ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ ಬರ್ತಾ ಇರುತ್ತೆ. ನಿಮಗೇನಾದರೂ ರೆಕಮೆಂಡೇಷನ್ಸ್ ಇಲ್ಲಾಂದರೆ ವೀಡಿಯೋ ಐಡಿಯಾ ಇದ್ದರೆ ಕಮೆಂಟ್ಸ್ ಕೆಳಗಡೆ ತಿಳಿಸಿರಿ. ಈ ವಿಡಿಯೋ ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತು ಅಂತ ಅನ್ಕೊತಾ ಇದ್ದೀನಿ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you all soon in the next video. Bye.